ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಲೋ, ಎಲ್ರಿಗೂ ಕೂಡ ಬೆಳಗಿನ ಶುಭೋದಯ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಹಾಗೂ ದೃಶ್ಯ ಮಾಧ್ಯಮ ಮಿತ್ರರಿಗೆ ಬೆಳಗಿನ ಶುಭೋದಯ ಹಾಗೂ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ವೇದಿಕೆ ಮೇಲೆ ಇರುವಂತಹ ಶ್ರೀ ಭುವನೇಶ್ವರಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಶ್ರೀ ಮೇಡಮ್ರವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಗಾಯಕರು ಆಗಿರ್ತಕ್ಕಂಥ ಸಿಂಚನಾ ಮೇಡಮ್ರವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಮತ್ತೊಬ್ಬರು ಗಾಯಕರಾಗಿರ್ತಕ್ಕಂಥ ರವಿ ಹಂಸಲೇಖ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಮತ್ತೊಬ್ಬರು ಅತಿಥಿಯಾಗಿರ್ತಕ್ಕಂಥ ವಿದ್ಯಾ ಮೇಡಮ್ರವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಮುಂದಿನ ಕಾರ್ಯಕ್ರಮದ ಬಗ್ಗೆ ನಮ್ಮ ಭುವನೇಶ್ವರಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಶ್ರೀ ಮೇಡಮ್ರವರು ಮಾತಾಡ್ತಾರೆ. ನನ್ನ ಹೆಸರು ಲೋಕೇಶ್ ಅಂತೇಳಿ, ನಾವು ಕೂಡ ಗಾಯಕರು.
ನಮಸ್ತೆ ಎಲ್ರಿಗೂ. ಭುವನೇಶ್ವರಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಆದಂಥ ನಾಗಶ್ರೀ ಅಂತ ನಾನು. ನಮ್ಮ ಸೇವಾ ಟ್ರಸ್ಟ್ನ ಇದು ಮೊದಲನೇ ವರ್ಷದ ಅಂಗವಾಗಿ ನಾವು ಇದು ಪ್ರತಿಭಾನ್ವಿತ ಕಾರ್ಯಕ್ರಮ ಅಂತ ಮಾಡಬೇಕು ಅಂತ ಹಾಡುಗಳದ್ದು, ಹಳೆ ಹಾಡುಗಳ ಕಾರ್ಯಕ್ರಮ ಮಾಡಬೇಕು ಅಂತಿದ್ದೀವಿ. ನಂಜುಮಳಿಗೆ ಸರ್ಕಲ್ನಲ್ಲಿರುವ ನಾದಬ್ರಹ್ಮದಲ್ಲಿ ಹಳೆಯ ಗಾಯಕ ನಿರ್ದೇಶಕರುಗಳ ಸವಿನೆನಪಿಗಾಗಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಹಾಗೆ ಬೆಂಗಳೂರಿಂದ ಹಾಗೂ ಪಿರಿಯಾಪಟ್ಟಣ ಎಲ್ಲ ಸುತ್ತಮುತ್ತ ಇರುವಂಥ ಗಾಯಕರೆಲ್ಲ ಬಂದಿದ್ದಾರೆ. ಹಾಗೆ ಇವರು ಸಿಂಚನ ಅಂತೇಳಿ, ಇವರು ಕೂಡ ಸಿನಿಮಾದಲ್ಲೂ ಕೂಡ ಸಹ ಕಲಾವಿದೆಯಾಗಿ ಸಹ ಗಾಯಕರಾಗಿ ಹಾಡಿದ್ದಾರೆ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಮಾನಸ ಹೊಳ್ಳ ಮೇಡಮ್ ಅವರು ಪ್ರತಿಭಾನ್ವಿತ ಹಿರಿಯ ಗಾಯಕಿ, ಖ್ಯಾತ ಹಿನ್ನೆಲೆ ಗಾಯಕಿಯವರು. ಮತ್ತು ಈ ಕಾರ್ಯಕ್ರಮಕ್ಕೆ ಬರುವಂಥ ಎಲ್ಲ ಒಂದು ನಮ್ಮ ಸಂಘದಿಂದ ಒಂದು 7 ಜನ ಗಣ್ಯರಿಗೆ ಮತ್ತು ಹಾಡುವಂಥ ಎಲ್ಲ ಗಾಯಕರು ಕೂಡ ಎಲ್ಲರಿಗೂ ಒಂದು ಗೌರವ ಸಮರ್ಪಣೆಯನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಮಾನಸ ಹೊಳ್ಳ ಮೇಡಮ್ ಅವರಿಗೆ ಕೆ.ಎಸ್. ಚಿತ್ರಾರವರ ಹೆಸರಿನಲ್ಲಿ ಒಂದು ಪ್ರಶಸ್ತಿನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಈ ಕಾರ್ಯಕ್ರಮದ ಬಗ್ಗೆ ಸಿಂಚನ ಅವರು ಒಂದೆರಡು ಮಾತಾಡ್ತಾರೆ.
ಮೊದಲಿಗೆ ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದವ್ರಿಗೆ ನನ್ನ ನಮಸ್ಕಾರ.
ಸೊ ನಾಗಶ್ರೀ ಅವರು ನಮ್ಮದು ಒಂದು ಬಳಗ ಅಂತಿದೆ, ರವಿ ಸಂತು ಬಳಗ ಅಂತ. ಸೊ ನಮ್ಮ ಬಳಗದಲ್ಲಿ ಇವರು ಕೂಡ ಒಬ್ಬರು. ಅವರು ಶ್ರೀ ಭುವನೇಶ್ವರಿ ಸೇವಾ ಟ್ರಸ್ಟ್ ಇದ್ರ ಮುಖಾಂತರ ಒಂದು ಕಲಾವಿದರಿಗೆ ಗೌರವ ಕೊಡೋದ್ರ ಮುಖಾಂತರ ಹಾಗೆ ಹಿರಿಯ ನಿರ್ದೇಶಕರುಗಳನ್ನ ನೆನಪಿಸ್ಕೊಳ್ಳೋ ಅಂತ ಒಂದು ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಸೊ ಆ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗವಹಿಸ್ತಿದ್ದೀವಿ. ಜೊತೆಗೆ ಅವ್ರಿಗೆ ಇನ್ನೂ ಅತಿ ಹೆಚ್ಚಾಗಿ ಈ ಕಾರ್ಯಕ್ರಮಗಳಿಗೆ ಎಲ್ಲ ಕಲಾವಿದರುಗಳು, ಗಾಯಕರುಗಳು ಬಂದು ಅವ್ರು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಳ್ಳಿ ಅನ್ನೋದು ನನ್ನ ಒಂದು ಕೋರಿಕೆ. ಈ ತುಂಬ ಒಳ್ಳೆಯದಾಗಲಿ ಅವ್ರಿಗೆ ಈ ಕಾರ್ಯಕ್ರಮ. ಇನ್ನೂ ಹೆಚ್ಚಾಗಿ ಈ ಥರ ಕಾರ್ಯಕ್ರಮಗಳನ್ನ ಹಲವಾರು ಕಲಾವಿದರುಗಳನ್ನ ನೆನೆಸ್ಕೊಳ್ಳೋ ಮುಖಾಂತರ ಅವರು ಮಾಡಲಿ ಇನ್ನೂ ಅನ್ನೋದು ನನ್ನ ಒಂದು ಕೋರಿಕೆ. ಇದಕ್ಕೆ ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ ಅವ್ರಿಗೆ. So thank you. Ravi ಅವರು ವಿಳಾಸ
ಇದು ನಮ್ಮದು ವಿಳಾಸ ಇನ್ನೂ ಆಫೀಸ್ ಸಪ್ರೇಟಾಗಿ ಅಂತ ಮಾಡ್ಕೊಂಡಿಲ್ಲ. ಅಂದರೆ ನಮ್ಮದು ರಾಮಾನುಜ ರೋಡು ಅಗ್ರಹಾರದಲ್ಲಿ ಮನೆಯಲ್ಲೇ ಏನು ಮಾಡ್ಕೊಂಡಿದ್ದೀವಿ ಕಾರ್ಯಕ್ರಮ.
ಸೇವಾ ಟ್ರಸ್ಟ್ ಅಂತ ಅಂದಮೇಲೆ ಅದು ರಿಜಿಸ್ಟರ್ ಆಗಬೇಕು, ಮೊಬೈಲ್ ಸಂಖ್ಯೆಗಳಿರಬೇಕು, ವಿಳಾಸ ಇರಬೇಕು. ಟ್ರಸ್ಟ್ ಅಂದರೆ ಏನದು? ಟ್ರಸ್ಟ್ ಅಂದರೆ ಆಲ್ ಓವರ್ ಇಂಡಿಯಾ ಇರುತ್ತೆ ಟ್ರಸ್ಟ್ ಇದು.
ಸರ್, ಅದೇ ರಿಜಿಸ್ಟ್ರಿಗೆ ಈಗ ಮಾಡಿಸ್ತಾ ಇದ್ದೀವಿ ಸರ್, ಈಗ
ನಿಮ್ಮ ಟ್ರಸ್ಟ್ ಹೆಸರಿನಲ್ಲಿ ಯಾರಾದರೂ ಮೋಸ ದಗಾವಂಚನೆ
ಹಾಂ ಸರ್, ಅದೇ ಗೊತ್ತಾಯಿತು. ಇದು ನಮ್ಮ ಅತ್ತೆಯವ್ರ ಹೆಸರಲ್ಲಿ ಅದು ಮಾಡ್ಕೊಂಡಿರೋವಂಥದ್ದು. ಇನ್ನು ಈಗ ಒಂದು ವರ್ಷ ಆಗಿದೆ, ಈಗ ಮಾಡ್ಕೊಡ್ತೀವಿ ಅಂತ ಹೇಳಿದರೆ ಇನ್ನೂ ಎಲ್ಲ ಕೊಟ್ಟಿದ್ದೀವಿ. ಅತಿ ಶೀಘ್ರದಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಆಫೀಸ್ನ ಮಾಡ್ಕೊಳ್ತೀವಿ ಸರ್. ಹಾಂ ಸರ್.
ಅಂದರೆ ಕಾರ್ಯಕ್ರಮಕ್ಕೆ.
ಹಾಂ ಸರ್, ಇನ್ನೂ ಮಾಡಿಸಿರ್ಲಿಲ್ಲ, ಅದು ತಡವಾಗಿದೆ, ಮಾಡಿಸ್ತೀವಿ ಸರ್. ಒಂದು ವರ್ಷ ಆಯಿತು ಸರ್, ಇನ್ನೂ ಮಾಡಿಸಿಲ್ಲ ಸರ್, ಮಾಡಿಸ್ಬೇಕು. ಅಂದರೆ ನಾವು ಸಪ್ರೇಟಾಗಿ ನಾವು ಇಬ್ಬರೇ ಮಾಡ್ತಿದ್ವಿ, ಈಗ ಸ್ವಲ್ಪ ಕಲಾವಿದರು ಮತ್ತು ನಮ್ಮ ಟ್ರಸ್ಟ್ಗೆ ಅಂತೇಳಿ ಒಂದು 3-4 ಜನ ಆಯ್ಕೆ ಮಾಡ್ಕೊಂಡು ಮಾಡ್ತಾಯಿದ್ದೀವಿ ಸರ್.
ಸಿಂಚನ.
ಸರ್, ನಾನು ಬಂದು 2012ರಲ್ಲಿ ನಾನು ಸಂಗೀತಕ್ಕೆ ಪಾದಾರ್ಪಣೆ ಮಾಡಿದ್ದು, ಹಾಡಬೇಕು ಅಂತ. ಸೊ ಆವಾಗಿಂದ ನಾನು ಇಲ್ಲಿವರೆಗೂ ತುಂಬ ಹಲವಾರು ಕಾರ್ಯಕ್ರಮಗಳನ್ನ ಕೊಡ್ತಾನೆ ಬಂದಿದ್ದೀನಿ. 2 ಸಿನಿಮಾಗಳಿಗೂ ಕೂಡ ಹಾಡಿದ್ದೀನಿ. ಒಂದು ಹಾರ್ಟ್ ಅಂತ ಹೊಸ ಪ್ರತಿಭೆಗಳ ಸಿನಿಮಾ ಅದು. ಸೊ ಆ ಒಂದು ಸಿನಿಮಾದಲ್ಲಿ ನನ್ನ ಜೊತೆ ಅತಿಶಯ್ ಜೈನು ಹಾಗೂ ಮತ್ತು ಸಂತೋಷ್ ವೆಂಕಿ ಹಿನ್ನೆಲೆ ಗಾಯಕರು, ಅವ್ರ ಜೊತೆ ನಾನು 2 ಸಿನಿಮಾಗಳಲ್ಲಿ ಹಾಡಿದ್ದೀನಿ. ಜೊತೆಗೆ ಕೆಲವೊಂದು ಆಲ್ಬಮ್ ಸಾಂಗ್ಸ್ಗಳು ಕೂಡ ಹಾಡಿದ್ದೀನಿ. ಕೆಲವೊಂದು ಇನ್ನೂ ತೆರೆ ಮೇಲೆ ಬಂದಿಲ್ಲ. ಸೊ ಈ ಥರ ಇಷ್ಟು ವರ್ಷದಿಂದ ಕಾರ್ಯಕ್ರಮ. ಮತ್ತು ನಮ್ಮ ಸರ್, ಹಾಂ ಸರ್, ರಿಲೀಸ್ ಆಗಿದೆ. ಹಾಂ ಯಾರು ಸರ್? ನಾನೊಬ್ಬಳು ಕಲಾವಿದೆಯಾಗಿ ಎಲ್ಲ ಕಲಾವಿದರು ನಾನು ಗೌರವಿಸ್ತೀನಿ. ಮೊದಲಾಗಿ ಮೇಯ್ನಾಗಿ ಏನಂತಂದರೆ ಈ ವಿಚಾರದಲ್ಲಿ ಪರ್ಸ್ನಲಾಗಿ ನನಗೆ ಏನೂ ಇಲ್ಲ, ಆ್ಯಂಡ್ ದರ್ಶನ್ ಅವ್ರ ಮೇಲೆ ಆಗಿರ್ಬೋದು ಅಥವಾ ಈ ವಿಚಾರಕ್ಕೆ ಅಂತ. ಆದರೆ ಈ ವಿಚಾರ ಅಂತ ಕೇಳ್ಪಟ್ಟಾಗ ಅಲ್ಲಿ ತಪ್ಪು ಯಾವ ಕಡೆ ಆಗಿದೆ, ತಪ್ಪು ಏನಾಗಿದೆ ಅನ್ನೋದು ನಾವು ಕಣ್ಣಿಂದ ಏನೂ ನೋಡಿಲ್ಲ. ಸೊ ಬರೀ ವಿಚಾರಗಳನ್ನ ಕೇಳ್ತಾ ಇದ್ದೀವಿ ಅಷ್ಟೇ, ಇದು ಹಿಂಗಾಗಿದೆ ಹಿಂಗಾಗಿದೆ ಅಂತ. ಸೊ ಇದಕ್ಕೆ ಒಂದು ಕರೆಕ್ಟ್ ಡಿಸಿಷನ್ನ ನಾವು ಕೊಡೋದು, ಅದ್ರ ಬಗ್ಗೆ ಮಾತಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ನನಗೆ ನನ್ನ ಅನಿಸಿಕೆ. ಅದೇ ಸರ್, ನಾನು ಅದ್ರ ಬಗ್ಗೆ ಏನೂ ಅಂದರೆ ನನ್ನ ವೈಯಕ್ತಿಕವಾಗಿ ನನ್ನ ಒಪಿನಿಯನ್ ನಂಗೆ ಏನೂ ಹೇಳೋದಕ್ಕೆ ಇಷ್ಟ ಇಲ್ಲ. ಯಾಕಂದರೆ ನನಗೆ ಅದ್ರ ಬಗ್ಗೆ ಕರೆಕ್ಟಾಗಿ ಬರೀ ವಿಚಾರ ಕೇಳ್ತಾ ಇದ್ದೀನಿ ಅಷ್ಟೇ. ಇದು ಅವ್ರು ಮಾಡಿದಾರಾ ಮಾಡಿಲ್ವಾ, ಅಥವಾ ಕೆಲವೊಬ್ಬರು ಇಲ್ಲ ಅವ್ರು ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ, ಈ ಥರ ಎರಡೂ ಇದೆ. ಒಂದು ಕರೆಕ್ಟು ಒಂದು ಏನೋ ಒಂದು ನಿರ್ಧಾರ ಗೊತ್ತಿಲ್ಲದಿರೋದ್ರಿಂದ ಸೊ ನನ್ನ ಕಡೆಯಿಂದ ಅದಕ್ಕೆ ಒಂದು ಜಡ್ಜ್ಮೆಂಟ್ ಕೊಡೋ ತಪ್ಪು ಅಂತ ನನ್ನ. ಓಕೆ.
ರವಿ ಸರ್.
ಸರ್, ಇದು ಕರೋಕೆ ಮಾಡ್ತಾಯಿದ್ದೀವಿ ಸರ್ ನಾವು. ಹೌದು ಸರ್, ಏನಂತಂದರೆ ಇದು ನಮ್ಮದು ಮೊದಲನೇ ವರ್ಷದ್ದಾದ್ರಿಂದ ನಾವು ಇದನ್ನು ಒಂದು ಪ್ರೋಗ್ರಾಮ್ ಮಾಡಬೇಕು ಅಂದ್ಬಿಟ್ಟು ಸಡನ್ಲಿ ಪ್ಲಾನಾಗಿ ಮಾಡ್ತಾ ಇರೋದು ಸರ್ ನಾವು. ಈಗ ನೆಕ್ಸ್ಟ್ ಲೆವೆಲ್ ನಾವು ಏನು ಮಾಡಬೇಕು ಅದನ್ನು ನೆಕ್ಸ್ಟ್ ಪ್ರೋಗ್ರಾಮ್ ಮಾಡ್ಬೇಕಾದ್ರೆ ನಾವು ಮ್ಯಾನ್ಯುವಲಾಗಿ ಮಾಡೋಣ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಸರ್. ಯಾಕಂದರೆ ನಮಗೆ ಟೈಮು ಸಮಯದ ಅಭಾವ ಇದರಿಂದ ನಾವು ಸ್ವಲ್ಪ ಸಡನ್ಲಿ ಈ ರೀತಿ ಮಾಡೋದಂಗಾಯ್ತು ಸರ್. ಕರೋಕೆ ಮಾಡ್ತಾಯಿದ್ದೀವಿ.
ಯಾರ್ಯಾರಿದ್ದಾರೆ ಗೆಸ್ಟ್ಗಳು? ಯಾರ್ಯಾರು ಇದ್ದಾರಪ್ಪ ಹೇಳಿ.
ಸರ್, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಡಿ.ಟಿ. ಪ್ರಕಾಶ್ ಸರ್ ಅಂದರೆ ಮೈಸೂರು ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷರು, ಹಾಗೆ ಎಚ್.ವಿ. ರಾಜೀವ್ ಸರ್ ಪೂರ್ವ ಮೂಡಾನಿಕ ಅಧ್ಯಕ್ಷರು, ಹಾಗೆ ರಘುರಾಮ್ ಸರ್ ಸಮಾಜ ಸೇವಕರು, ಸತ್ಯನಾರಾಯಣ್ ಸರ್ ಹೊಯ್ಸಳ ಕರ್ನಾಟಕ ಸಂಘದವರು, ಹಾಗೆ ದಕ್ಷಿಣ ಭಾರತ ಚಲನಚಿತ್ರ ಹಿನ್ನೆಲೆ ಗಾಯಕಿ ಶ್ರೀ ಮಾನಸ ಹೊಳ್ಳ ಮೇಡಮ್ನವರು, ನಾರಾಯಣ್ ಗೌಡ್ರು ಹೋಟೆಲ್ ಮಾಲೀಕ ಸಂಘದ ಅಧ್ಯಕ್ಷರು, ಹಾಗೆ ಎನ್.ಎಂ. ನವೀನ್ ಕುಮಾರ್ ಸರ್ ಕಾಂಗ್ರೆಸ್ನವರು ಮುಖಂಡರು, ಶ್ರೀ ಮಾವಿ ರಾಮಪ್ರಸಾದ್ ಸರು ಮಾಜಿ ನಗರ ಪಾಲಿಕೆ ಸದಸ್ಯರು, ಹಾಗೆ ಗಿರೀಶ್ ಸರ್ ಜೀವಾಧಾರ ರಕ್ತನಿಧಿ ಕೇಂದ್ರದವರು, ಹಾಗೆ ಶ್ರೀ ರವಿಶಾಸ್ತ್ರಿ ಸರ್ ಕೃಷ್ಣಧಾಮದವರು, ಹಾಗೆ ಬಸವರಾಜ್ ಬಸಪ್ಪ ಅಂತೇಳಿ ಅವರು ಉಪಾಧ್ಯಕ್ಷರು KR ಬ್ಯಾಂಕ್ನ ಅಧ್ಯಕ್ಷರು, ಶ್ರೀ ಮುರಳಿ ಸರ್ MIT ಶಿಕ್ಷಣ ಸಂಸ್ಥೆಯವರು, ಶ್ರೀನಿವಾಸ್ ಭಾಷ್ಯಂ ಅಂತ ವಿಪ್ರ ಫೋರಮ್ನವರು, ಮತ್ತು ನಟರಾಜ್ ನಜರ್ಬಾಜ್ನವರು ಕಾಂಗ್ರೆಸ್ ಮುಖಂಡರು, ಹಾಗೆ ಡಾಕ್ಟರ್ ಲಕ್ಷ್ಮೀ ಮೇಡಮ್ ಖ್ಯಾತ ವೈದ್ಯರು, ಮತ್ತು ಓಂಕಾರ ಆನಂದ್ ಅಂತೇಳಿ ಸುನಿಲ್ನವರು ಸೌಂಡ್ಸ್ನವರು.
ಪೋಸ್ಟ್.